ನಮಸ್ಕಾರ ಗೆಳೆಯರೇ, ಇಂದು ನಾವು ಬಂದಿದ್ದೇವೆ ಬಾಗಲಕೋಟೆಯ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯಕ್ಕೆ. ಇಲ್ಲಿ ಅದ್ದೂರಿಯಾಗಿ ನಡೀತಿರುವ ತೋಟಗಾರಿಕೆ ಮೇಳ ನಿಜಕ್ಕೂ ಕಣ್ಮನ ಸೆಳೀತಾ ಇದೆ. ನೋಡಿ, ನಮ್ಮ ಮಣ್ಣಿನ ಸೊಗಡನ್ನು ಸಾರುವ ಈ ಡೊಳ್ಳಿನ ಗತ್ತನ್ನು, ಆ ಕಲಾ ತಂಡಗಳ ಉತ್ಸಾಹ ಮೇಳಕ್ಕೆ ಪ್ರತಿಯೊಬ್ಬರಿಗೂ ಅದ್ದೂರಿ ಸ್ವಾಗತವನ್ನು ಕೋರ್ತಾ ಇದೆ. ಇಲ್ಲಿ ಈ ಮೇಳದ ಅಸಲಿ ಆಕರ್ಷಣೆ ಏನಪ್ಪಾ ಅಂತಂದ್ರೆ ಇಲ್ಲಿನ ಬೆಳೆಗಳ ವೈವಿಧ್ಯತೆ. ಆಧುನಿಕ ತಂತ್ರಜ್ಞಾನದ ಜೊತೆಗೆ ಹನಿ ನೀರಾವರಿ ಪದ್ಧತಿಯನ್ನು ಬಳಸಿ ಬೆಳೆದಿರುವ ಈ ಈರುಳ್ಳಿ, ತಾಜಾ ಹಸಿರಿನಿಂದ ಕೂಡಿರುವ ಕ್ಯಾರೆಟ್ ಮತ್ತು ಎಲೆಕೋಸುಗಳನ್ನು ನೋಡುವುದೇ ಒಂದು ಸಂಭ್ರಮ ಆಗೈತೆ. ರೈತರಿಗೆ ಯಾವ ಬೆಳೆಗೆ ಹೇಗೆ ಬೆಳಿಬೇಕು, ಯಾವ ಗೊಬ್ಬರ ಬಳಸಬೇಕು ಅನ್ನೋದಕ್ಕೆ ಇಲ್ಲಿ ಮಾಹಿತಿಯ ಕಣಜವೇ ಇದೆ. ನೋಡಿ, ಇಲ್ಲಿ ಸಾಲು ಸಾಲಾಗಿ ನಿಂತಿರುವ ಬೀನ್ಸ್ ಗಿಡಗಳು ಅಷ್ಟೇ ಅಲ್ಲ, ಹಂದರ ಪದ್ಧತಿಯಲ್ಲಿ ಬೆಳೆದಿರುವ ವಿವಿಧ ಬಳ್ಳಿ ತರಕಾರಿಗಳು ಕೃಷಿ ಆಸಕ್ತರ ಗಮನವನ್ನು ಸೆಳೀತಾ ಇದೆ. ಪ್ರತಿಯೊಂದು ಗಿಡದ ಮುಂದೆ ಅದರ ಮಾಹಿತಿ ಫಲಕಗಳಿವೆ. ಸಾಮಾನ್ಯ ಜನರಿಗೂ ಕೃಷಿ ಬಗ್ಗೆ ಸುಲಭವಾಗಿ ಮಾಹಿತಿಯನ್ನು ತಿಳಿಸಿಕೊಡ್ತಿದೆ ಸ್ನೇಹಿತರೆ. ಇಲ್ಲಿ ಸಾವಿರಾರು ರೈತರು, ಕೃಷಿ ಆಸಕ್ತರು ಮತ್ತು ಸಾರ್ವಜನಿಕರು ಈ ಮೇಳಕ್ಕೆ ಸಾಕ್ಷಿಯಾಗುತ್ತಿದ್ದಾರೆ. ಬಾಗಲಕೋಟೆಯ ಈ ತೋಟಗಾರಿಕೆ ಮೇಳ ಕೇವಲ ಪ್ರದರ್ಶನವಲ್ಲ, ಇದು ರೈತರ ಬಾಳಿಗೆ ಹೊಸ ಆಶಾಕಿರಣ ಆಗಬಹುದು. ನೀವು ಒಮ್ಮೆ ಭೇಟಿ ನೀಡಿ ನಮ್ಮ ಮಣ್ಣಿನ ಶ್ರೀಮಂತಿಕೆಯನ್ನು ಕಣ್ತುಂಬಿಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಇನ್ನಷ್ಟು ಕೃಷಿ ಮಾಹಿತಿಗಾಗಿ ನಮ್ಮ Agri Startup YouTube ಚಾನಲನ್ನು ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.